ಬಿಜೆಪಿಗರು ರಾಜಕೀಯ ಲಾಭಕ್ಕಾಗಿ rammandir ಉದ್ಘಾಟನೆ ಮಾಡ್ತಾರೆ. ಬಿ ಎಸ್ ಯಡಿಯೂರಪ್ಪ ಬಾಯಿಗೆ ಬಂದಂತೆ ಮಾತನಾಡ್ತಾರೆ. ಉದ್ಘಾಟನೆಗೆ ಹೋಗೋದು ಬಿಡೋದು ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ. ಬಿಜೆಪಿ ವಿರುದ್ಧ ಮಾಜಿ ಸಚಿವ ಎಚ್ ಆಂಜನೇಯ ವಾಗ್ದಾಳಿಯನ್ನ ಮಾಡಿದ್ದಾರೆ. rammandir ಉದ್ಘಾಟನೆ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕರೆಯಬೇಕು, ಪಕ್ಷದವರೇ ಸೀಮಿತವಾಗಿ ಮಾಡಿದ್ರೆ ಹೇಗೆ, ಇಷ್ಟ ಬಂದಾಗ ಹೋಗ್ತೀವಿ. ಬೆಂಗಳೂರಿನಲ್ಲಿ ಮಾಜಿ ಸಚಿವ ಎಚ್ ಆಂಜನೇಯ ಈ ರೀತಿಯಾಗಿ ವಾಗ್ದಾಳಿಯನ್ನ ಮಾಡಿದ್ದಾರೆ. ಕರೆದಿದ್ದಾರೆ, ಹೋಗ್ಲೇಬೇಕು ಅಂತ ಏನಲ್ಲ, ಹೋಗ್ಬೇಕು, ಹೋಗ್ತೀವಿ ಅನ್ನುವಂತ ವಿಚಾರವನ್ನ ಹೇಳಿದ್ದಾರೆ. ಅದು ಪಕ್ಷದವರಿಗೆ ಸೀಮಿತವಾಗಿ ಮಾಡಿದ್ರೆ ಅದು ಕಷ್ಟ ಆಗತ್ತೆ, ನಮಗಿಷ್ಟ ಬಂದಾಗ ನಾವು ಹೋಗ್ತೀವಿ ಅಂತ ಹೇಳಿದ್ದಾರೆ.
ಅದು ರಾಮನನ್ನ ಭಕ್ತಿಯಿಂದ ಪೂಜೆ ಮಾಡಿ ಎಲ್ಲ ಧರ್ಮೀಯರನ್ನ, ರಾಮನ ಅನುಯಾಯಿಗಳನ್ನ, ಎಲ್ಲ ಜಾತಿ ಜಾತಿಯ ಜನರನ್ನ, ಸಾವಿರಾರು ಜಾತಿ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ಭಾರತದಲ್ಲಿ ಎಲ್ಲ ಜಾತಿ ಜನಾಂಗದವ್ರನ್ನ ಒಳಗೊಂಡು ರಾಮನ ಪೂಜೆ ನಡೀತಾ ಇದೆ. ಎಲ್ಲ ಕಡೆಗೂ ಕೂಡ ಎಲ್ಲರೂ, ಎಲ್ಲ ಜಾತಿಯವರು ಕೂಡ ರಾಮನ ಭಕ್ತರಿದ್ದಾರೆ. ಅಲ್ಲಿ ಸೀಮಿತವಾಗಿ ಅದು ಬಿ ಜೆ ಪಿಯವರು ಸೇರ್ಕೊಂಡು ಏನು ಮಾಡಿದ್ದಾರೆ, ರಾಮನ ಹೆಸರನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಓಟಿಗಾಗಿ ರಾಮನವ್ರನ್ನ, ರಾಮನ ನಾಮವನ್ನು ಬಳಸ್ಕೊಳ್ತಾ ಇದ್ದಾರೆ. ಇನ್ನೂ ಪೂರ್ಣ ಆಗಿಲ್ಲ ಏನೋ ದೇವಸ್ಥಾನ, ಪೂರ್ಣ ಆದಮೇಲೆ ಎಲೆಕ್ಷನ್ ಆದಮೇಲೆ ಮಾಡಬೇಕಾಯ್ತು ಅವರು. ತಾರಾತುರಿಯಲ್ಲಿ ಮಾಡ್ತಿರೋ ಉದ್ದೇಶ ಏನಂತಂದರೆ, ರಾಮನ ಹೆಸರು ಹೇಳ್ಕೊಂಡು ನಾವು ಓಟ್ ಪಡಿಬೋದು, ರಾಮನ ಹೆಸರನ್ನ ನಾವು ಬಂಡವಾಳ ಮಾಡ್ಕೋಬೋದು, ಮಾರ್ಕೆಟಿಂಗ್ ಮಾಡ್ಕೋಬೋದು ಅನ್ನೋ ಒಂದು ದುರುದ್ದೇಶದಿಂದ ಬಿ ಜೆ ಪಿಯವ್ರು ಮಾಡ್ತಕ್ಕಂಥ ಆ ಪೂಜೆಗೆ ನಾವು ಹೋಗಲ್ಲ ಅಂತ ಹೇಳಿದ್ವಿ ಅಷ್ಟೇ. ನಾವೇನು ರಾಮನ ಪೂಜೆ ಮಾಡಲ್ಲ ಅಂತ ಹೇಳಿಲ್ಲ, ನಾವು ಹಿಂದೂಗಳು ಅಲ್ಲ ಅಂತ ನಾವೇನು ಹೇಳಿಲ್ಲ. ಅವರೇ ಹೇಳ್ತಾರೆ ಬೇಕಂತಲೇ, ಇವ್ರು ಹಿಂದೂಗಳಲ್ಲ, ಹಿಂದೂಗಳು ವಿರೋಧಿಗಳು, ಇವರೇ ಸೃಷ್ಟಿ ಮಾಡ್ತಾರೆ. ಯಾರು ಹಿಂದೂ ಹಿಂದೂ ವಿರೋಧಿಗಳು? ನಾವೆಲ್ಲ ಹಿಂದೂಗಳಲ್ವಾ? ನಾವೇನು ರಾಮನ ಭಕ್ತರಲ್ವಾ? ನಾವೆಲ್ಲರೂ ರಾಮನ ಭಕ್ತರೇ, ನಾವೆಲ್ಲ ಹಿಂದೂಗಳೇ. ಅವರು ಹಿಂದೂ ಧರ್ಮದ ಮೇಲೆ, ರಾಮನ ಮೇಲೆ ರಾಜಕೀಯ ಮಾಡ್ತಾ ಇರೋದ್ರಿಂದ ನಾವು ಸದ್ಯ ಹೋಗಲ್ಲ ಅಂತ ಹೇಳಿ ತಟಸ್ಥರಾಗಿದ್ದೀವಿ.
ಇದೊಂದು ದುರ್ದೈವ.
ಅವ್ರಿಗೆ ದುರ್ದೈವ ಅದು, ನಮ್ಗೆ ಯಾಕೆ ದುರ್ದೈವ? ನಮಗೆ ಬೇಕಾದ ಹೋಗ್ತೀವಿ. ಅವ್ರು ಅಲ್ಲ ರೀ, ನಮ್ಮ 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 ಅಭಿವ್ಯಕ್ತಿ ಸ್ವಾತಂತ್ರ್ಯ, ನಮ್ಮ ಇಷ್ಟ ಇದ್ರೆ ಹೋಗ್ತೀವಿ, ಇಲ್ದ್ರಿಲ್ಲ.
ದೇಶದಲ್ಲಿ ರಾಮನ ದೇವಸ್ಥಾನ ಕಟ್ಟಿದ್ರೆ ಅದಕ್ಕೆ ಉದ್ಘಾಟನೆಗೆ ಹೋಗಲ್ಲ ಅಂದ್ರೆ.
ಏನು ದುರ್ದೈವ ಎಲ್ಲಿಂದ ಬಂತು? ನಾವು ದೇವಸ್ಥಾನಕ್ಕೆ ಹೋಗಲ್ಲ ಅಂತ ಹೇಳಿದವ, ರಾಮನ ಪೂಜೆ ಮಾಡಲ್ಲ ಅಂತ ಹೇಳಿದವ. ನೀವು ಯಾವ ರೀತಿ ರಾಮನನ್ನ ಈ ರಾಷ್ಟ್ರದಲ್ಲಿ ಬಿಂಬ ಬಿಂಬಿಸ್ತಾ ಇದ್ದೀರಿ ಅನ್ನೋದು ನಿಮಗೆ ಗೊತ್ತಿಲ್ಲ. ಅದು ರಾಮ ಏನು ಕೊಂಡ್ಕೊಂಡ್ಬಿಟ್ಟಿದ್ದೀವಿ ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ದೀರಿ. ಅದರಿಂದ ಅದು ಓಟಿಗಾಗಿ ಮಾಡ್ತಾ ಇದ್ದೀರಿ, ಚುನಾವಣೆಯ ಬಂತು ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೀರಿ. ದೇವಸ್ಥಾನ.